Hello ವೀಕ್ಷಕರೇ, ಪ್ರತಿಯೊಬ್ಬರೂ ತಮ್ಮ ಆಯುಷ್ಯದ ಬಗ್ಗೆ ತಿಳಿದುಕೊಳ್ಳಲು ತುಂಬ ಉತ್ಸಾಹಕರಾಗಿರುತ್ತಾರೆ. ತಾವು ಎಷ್ಟು ವರ್ಷ ಬದುಕುತ್ತೇವೆ ಎಂದು ತಿಳಿದುಕೊಳ್ಳುವ ಕುತೂಹಲ ಎಲ್ಲರಿಗೂ ಇರುತ್ತದೆ. ಇದು ನಿಮ್ಮ ಜನ್ಮದಿನದಲ್ಲೇ ಅಡಗಿದೆ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ಹಸ್ತರೇಖೆ ಶಾಸ್ತ್ರದ ಮೂಲಕ ತಮ್ಮ ಆಯುಷ್ಯದ ಬಗ್ಗೆ ತಿಳಿದುಕೊಳ್ಳಬಹುದು. ಆದರೆ ಅದಕ್ಕಾಗಿ ಆಳವಾದ ಅಧ್ಯಯನದ ಅವಶ್ಯಕತೆ ಇರುತ್ತದೆ. ಇನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹುಟ್ಟಿದ ವಾರದ ಹಿಂದಿರುವ ರಹಸ್ಯ ತಿಳಿದುಕೊಳ್ಳೋಣ. 1. ರವಿವಾರ. ರವಿವಾರ ಜನಿಸಿದವರ ಜಾತಕ ಸೂರ್ಯದೇವನಿಗೆ ಸಂಬಂಧಿಸಿದಾಗಿದೆ. ರವಿವಾರದ ದಿನ ಜನಿಸಿದವರು ಯಾರ ಕೈಕೆಳಗೂ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಇವರು ಧರ್ಮ ಮತ್ತು ಕರ್ಮ ಎರಡರಲ್ಲೂ ಅಭಿರುಚಿಯನ್ನು ಹೊಂದಿರುತ್ತಾರೆ. ರವಿವಾರ ಸೂರ್ಯದೇವರ ವಾರವಾದ್ದರಿಂದ ಈ ದಿನ ಜನಿಸಿದವರು ತೇಜಸ್ವಿ, ಭಾಗ್ಯಶಾಲಿ ಮತ್ತು ದೀರ್ಘಾಯುಷಿಯಾಗಿರುತ್ತಾರೆ. ಇವರ ಆಯುಷ್ಯ 65 ವರ್ಷಗಳು ಎಂದು ಹೇಳಲಾಗಿದೆ. 2. ಸೋಮವಾರ. ಸೋಮವಾರದ ದಿನ ಹುಟ್ಟಿದವರ ಜಾತಕ ಯಾವಾಗಲೂ ಸಮಾಜದಲ್ಲಿ ಚರ್ಚೆಯ ವಿಷಯವಾಗಿರುತ್ತದೆ. ಆದರೆ ಇವರ ಕೌಟುಂಬಿಕ ಜೀವನದಲ್ಲಿ ಇವರಿಗೆ ಸದಾ ಕಠಿಣತೆಯನ್ನು ಎದುರಿಸಬೇಕಾಗುತ್ತದೆ. ಆದಾಗ್ಯೂ ಈ ವ್ಯಕ್ತಿಗಳು ಸದಾ ಹಸನ್ಮುಖಿಯಾಗಿರುತ್ತಾರೆ ಮತ್ತು ಮೃದು ಸ್ವಭಾವದವರಾಗಿರುತ್ತಾರೆ. ಚಂದ್ರನ ಕಾರಣದಿಂದಾಗಿ ಇವರ ಮನಸ್ಸು ಸದಾ ಚಂಚಲವಾಗಿರುತ್ತದೆ ಮತ್ತು ನಿರಂತರವಾಗಿ ಇವರ ವಿಚಾರಗಳು ಬದಲಾಗುತ್ತಿರುತ್ತದೆ. ಈ ದಿನದಂದು ಹುಟ್ಟಿದ ಜನರ ನೆನಪಿನ ಶಕ್ತಿ ಅತಿ ತೀಕ್ಷ್ಣವಾಗಿರುತ್ತದೆ. ಆದರೆ ಇವರಿಗೆ ಧೈರ್ಯವೂ ಸ್ವಲ್ಪ ಕಡಿಮೆ ಇರುತ್ತದೆ. ಇನ್ನು ಸೋಮವಾರ ದಿನ ಹುಟ್ಟಿದ ಜಾತಕಗಳ ಆಯುಷ್ಯ 84 ವರ್ಷ ಎಂದು ತಿಳಿಸಲಾಗಿದೆ. 3. ಮಂಗಳವಾರ. ಈ ದಿನ ಹುಟ್ಟಿದವರ ಜಾತಕದ ಮೇಲೆ ಮಂಗಳ ಗ್ರಹದ ವಿಶೇಷವಾದ ಪ್ರಭಾವ ಇರುತ್ತದೆ. ಹಾಗಾಗಿ ಈ ದಿನ ಹುಟ್ಟಿದವರು ಎಲ್ಲ ರೀತಿಯ ಸಮಸ್ಯೆಗಳನ್ನು ದಾಟಿ ಯಾವಾಗಲೂ ಪ್ರಗತಿಯ ಪಥದಲ್ಲಿ ಮುಂದಿರುತ್ತಾರೆ. ಮಂಗಳವಾರ ಹುಟ್ಟಿದವರು ಪಾಕ ಪ್ರವೀಣರಾಗಿರುತ್ತಾರೆ ಮತ್ತು ಇವರ ಬಳಿ ಸದಾ ಸುಖ ಸಮೃದ್ಧಿಯು ತುಂಬಿರುತ್ತದೆ. ಈ ಜನರು ದೊಡ್ಡ ದೊಡ್ಡ ಸಮಸ್ಯೆಗಳಿಗೂ ಬೇಗನೆ ಪರಿಹಾರವನ್ನು ಹುಡುಕಿಕೊಳ್ಳುತ್ತಾರೆ. ಈ ದಿನ ಹುಟ್ಟಿದ ಜನರು ಆರೋಗ್ಯವಂತರಾಗಿರುತ್ತಾರೆ ಮತ್ತು ತಮ್ಮ ಆರೋಗ್ಯದ ಬಗ್ಗೆ ಸದಾ ಕಾಳಜಿಯುಳ್ಳವರಾಗಿರುತ್ತಾರೆ. ಇದರಿಂದಾಗಿ ಇವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ತೊಂದರೆಗಳು ಸ್ವಲ್ಪ ಕಡಿಮೆ ಇರುತ್ತದೆ. ಇವರ ಅತಿಯಾದ ಸಿಟ್ಟಿನ ಕಾರಣದಿಂದಾಗಿ ಸುತ್ತಮುತ್ತಲಿನ ಜನರೊಂದಿಗೆ ವೈರತ್ವವೂ ಇರುತ್ತದೆ. 4. ಬುಧವಾರ. ಬುಧವಾರದಂದು ಜನಿಸಿದ ವ್ಯಕ್ತಿಗಳು ಬಹುಮುಖ ಪ್ರತಿಭೆಯುಳ್ಳವರು ಮತ್ತು ತೀಕ್ಷ್ಣ ಬುದ್ಧಿಯುಳ್ಳವರೂ ಆಗಿರುತ್ತಾರೆ. ಅಷ್ಟೇ ಅಲ್ಲದೆ ಇವರು ಚತುರ ಮಾತುಗಾರರಾಗಿದ್ದು ಇತರರ ಬಾಯಿಯನ್ನು ಮುಚ್ಚಿಸುವಂತವರಾಗಿದ್ದಾರೆ. ಬುಧವಾರದ ದಿನ ಹುಟ್ಟಿದವರು ಮೃದು ಭಾಷಿಯಾಗಿರುತ್ತಾರೆ ಮತ್ತು ತೀಕ್ಷ್ಣವಾದ ಬುದ್ಧಿಯನ್ನು ಹೊಂದಿದವರಾಗಿರುತ್ತಾರೆ. ಬುಧವಾರ ಜನಿಸಿದವರು ಹೆಚ್ಚಾಗಿ ಖಿನ್ನತೆಗೆ ಒಳಗಾಗುವ ಸಂಭವವಿರುತ್ತದೆ. ಬುಧವಾರದ ದಿನ ಹುಟ್ಟಿದವರು 64 ವರ್ಷಗಳ ಕಾಲ ಬದುಕುತ್ತಾರೆ.
ಗುರುವಾರ. ಗುರುವಾರದ ದಿನ ಜನಿಸಿದವರು ಮಹತ್ವಾಕಾಂಕ್ಷಿ ಮತ್ತು ಗಂಭೀರ ಸ್ವಭಾವದವರಾಗಿರುತ್ತಾರೆ. ಎಂತಹದೇ ಸಮಸ್ಯೆ ಎದುರಾದರೂ ಅದನ್ನು ಬಹಳ ಬುದ್ಧಿವಂತಿಕೆಯಿಂದ ಪಾರು ಮಾಡುತ್ತಾರೆ. ಇವರ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತದೆ, ಯಾಕೆಂದರೆ ಇವರು ಮಿತವ್ಯಯಿಗಳು ಆಗಿರುತ್ತಾರೆ. ಹಾಗಾಗಿ ಹಣದ ಕೊರತೆ ಇವರಿಗೆ ಕಾಡುವುದಿಲ್ಲ. ಗುರುವಾರ ಜನಿಸಿದವರ ಆಯುಷ್ಯ 85 ವರ್ಷವೆಂದು ತಿಳಿಸಲಾಗಿದೆ. 6. ಶುಕ್ರವಾರ. ಶುಕ್ರವಾರದಂದು ಜನಿಸಿದ ವ್ಯಕ್ತಿಗಳು ಮೃದುಭಾಷಿ ಮತ್ತು ಸರಳ ವ್ಯಕ್ತಿಗಳಾಗಿರುತ್ತಾರೆ ಮತ್ತು ವಾದ ವಿವಾದ ಮಾಡುವವರಿಂದ ದೂರವಿರುತ್ತಾರೆ. ಇವರಿಗೆ ಐಷಾರಾಮಿ ಜೀವನ ಇಷ್ಟವಾಗುತ್ತದೆ. ಇವರು ಕಲಾಕ್ಷೇತ್ರದಲ್ಲಿ ಉತ್ತಮ ಹೆಸರನ್ನು ಪಡೆಯುತ್ತಾರೆ. ಶುಕ್ರಗ್ರಹದ ಪ್ರಭಾವದಿಂದಾಗಿ ಇವರ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇವರ ಹತ್ತಿರ ಹಣವೇನೂ ಇರುತ್ತದೆ, ಆದರೆ ಉಳಿತಾಯದತ್ತ ಗಮನವನ್ನು ಹರಿಸುವುದಿಲ್ಲ. ಆದರೆ ಇವರು ಹಣವನ್ನು ಗಳಿಸಲು ವಿವಿಧ ಮಾರ್ಗಗಳನ್ನು ಕಂಡುಕೊಳ್ಳುತ್ತಾರೆ. ಶುಕ್ರವಾರದ ದಿನ ಹುಟ್ಟಿದವರು ಕಲಾಪ್ರೇಮಿಯಾಗಿರುತ್ತಾರೆ. ಅವರಿಗೆ ಪ್ರಯಾಣ ಮತ್ತು ಮನೋರಂಜನೆ ಬಹಳ ಇಷ್ಟವಾಗುತ್ತದೆ. ಈ ವಾರ ಹುಟ್ಟಿದವರ ಆಯುಷ್ಯ 60 ವರ್ಷಗಳು ಎಂದು ಹೇಳಲಾಗುತ್ತದೆ. ಹಲವಾರು ರೀತಿಯ ಸ್ವಾಸ್ಥ್ಯ ಸಂಬಂಧಿ ಕಾಯಿಲೆಗಳು ಕಾಡುವ ಸಂಭವವಿರುತ್ತದೆ. ಇವರಿಗೆ ನರ ಮತ್ತು ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಶಾರೀರಿಕ ದೌರ್ಬಲ್ಯ, ದೃಷ್ಟಿದೋಷದ ಸಮಸ್ಯೆ, ಸೊಂಟ ಮತ್ತು ಬೆನ್ನು ನೋವಿನ ಸಮಸ್ಯೆ ಕಾಡುವ ಸಂಭವವಿರುತ್ತದೆ. ಶನಿವಾರದ ದಿನ ಜನಿಸಿದವರು ಶ್ರಮಜೀವಿಗಳಾಗಿರುತ್ತಾರೆ. ಆದರೆ ಇವರಿಗೆ ಗುಂಪಿನಲ್ಲಿ ಕೆಲಸ ಮಾಡುವುದು ಇಷ್ಟವಾಗುವುದಿಲ್ಲ ಮತ್ತು ಇವರು ಸ್ವಲ್ಪ ನಿಧಾನಗತಿಯವರಾಗಿರುತ್ತಾರೆ. ಶನಿವಾರ ದಿನ ಜನಿಸಿದವರು ಇತರರಿಗೆ ಸಹಾಯ ಮಾಡಲು ಸದಾ ಮುಂದಿರುತ್ತಾರೆ. ಹಾಗೆ ದಾನ ಧರ್ಮದಲ್ಲೂ ಮುಂಚೂಣಿಯಲ್ಲಿರುತ್ತಾರೆ. ಜೀವನದ ಪ್ರಾರಂಭದ ದಿನಗಳಲ್ಲಿ ಇವರಿಗೆ ತೊಂದರೆಗಳು ಕಾಡಿದರು ವೃದ್ಧಾಪ್ಯದಲ್ಲಿ ಇವರು ಸಂತೋಷದ ಜೀವನವನ್ನು ನಡೆಸುತ್ತಾರೆ. ಶನಿವಾರ ಜನಿಸಿದ ವ್ಯಕ್ತಿಗಳ ಆಯುಷ್ಯ ಅತ್ಯಂತ ಹೆಚ್ಚಾಗಿದ್ದು ಇವರು 101 ವರ್ಷಗಳ ಕಾಲ ಜೀವಿಸುತ್ತಾರೆ ಎಂದು ಹೇಳಲಾಗಿದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಇಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ veekshanaloka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.